ಚಿಂತನೆ: ಕಳೆದು ಹೋದ ಘಟನೆಯು ಮರಳಿ ಬರುವುದೇ? ಮುಗಿದು ಹೋದ ಸಮಯವೂ ಮತ್ತೆ ಬರುವುದೇ? ಆಡಿ ಹೋದ ಮಾತನ್ನು ಹಿಂಪಡೆಯಲಾಗುವುದೇ? ಭೂತಕಾಲದ ಪಾಶದಲ್ಲಿ ಸಿಲುಕಿ ವರ್ತಮಾನದ ಸುಖವ ಮರೆತು ನಿರಾಶಾವಾದಿಗಳಾಗುವಿರೇ? ಭವಿಷ್ಯದ ಚಿಂತನೆಯೊಂದಿಗೆ ಬೆಳೆದು ಮಾದರಿಯಾಗುವಿರೇ? ಓದಲು ಒಂದು ಕ್ಷಣ ಬೇಕಾಗುತ್ತದೆ, ಯೋಚನೆ ಮಾಡಲು ಒಂದು ನಿಮಿಷ ಬೇಕಾಗುತ್ತದೆ, ತಿಳಿದುಕೊಳ್ಳಲು ಒಂದು ದಿನ ಬೇಕಾಗುತ್ತದೆ, ಆದರೆ ಉಳಿಸಿಕೊಳ್ಳಲು ಪೂರ್ತಿ ಜೀವನವೇ ಬೇಕಾಗುತ್ತದೆ. ಅದೇ ವಿಶ್ವಾಸ. ಕೆಟ್ಟವರು ಒಳ್ಳೆಯವರು ಎಂದು ಬೇರೆ ಬೇರೆಯಾಗಿ ಯಾರೂ ಇರುವುದಿಲ್ಲ. ನಟಿಸಲು ಬರದೇ ಇರುವವರು, ನಿಜವನ್ನು ಮಾತನಾಡುವವರು ಕೆಟ್ಟವರಾಗಿ ಉಳಿದು ಬಿಡುತ್ತಾರೆ ಅಷ್ಟೇ. ನನಸಾಗದ ಕನಸಿನ ಬೆನ್ನತ್ತಿ ಜೀವನದ ನೆಮ್ಮದಿಯನ್ನು ಹಾಳು ಮಾಡಿಕೊಳ್ಳುವುದರ ಬದಲು ಇರುವುದರಲ್ಲಿಯೇ ನೆಮ್ಮದಿಯನ್ನು ಕಂಡುಕೊಂಡು ಸಂತೋಷದಿಂದ ಜೀವನ ಮಾಡುವುದು ಒಳ್ಳೆಯದು. ಆ ನೆಮ್ಮದಿಯ ಜೀವನ ನಿಮ್ಮದಾಗಲಿ. ದಯವಿಟ್ಟು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.